ಇಂದ್ರಿಗೆ ಒಂದು ಮಾತು ಹೇಳ್ತೀನಿ ನಾ, ಏನಂತಂದ್ರ, ಯವ್ವ ಯಾರು ಹಿಂದ ಮುಂದ ನೋಡ್ಬೇಡ್ರಿ, ನಮ್ಮ ಮಗಳು ಆರಾಮಿರ್ಲಿ, ನಮ್ಮ ಮಗಳು ಆರಾಮಿರ್ಲಿ ಅಂತೀರಲ್ಲ, ಎಷ್ಟು ಆರಾಮಿರ್ಬೇಕು ನಿಮ್ ಮಗಳು? ಮದುವೆ ಮಾಡಿ ಕೊಡುವಾಗ ಹೇಳ್ತೀರಿ, ಏನಂತೀರಂದ್ರ, ನನ್ನ ಮಗಳು ನಮ್ಮ ಮನ್ಯಾಗ ಈಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಕಡ್ಡಿ ಇಟ್ಟಿಲ್ಲ, ನಮ್ಮ ಮನ್ಯಾಗ ಹಂಗದಾಳ, ಮತ್ತ ಅದಕ್ಕ ನಿಮ್ಮಲ್ಲಿ ಹಂಗ ನೋಡ್ರಿ, ನಾವು ನಿಮಗ ಕನ್ಯಾ ಕೊಡ್ತೀವಂದ್ರ ನನ್ನ ಮಗಳು ಈಚೆ ಕಡೆ ಕಡ್ಡಿ ತೆಗೆದ ಆಚೆ ಕಡೆ ಇಟ್ಟಿಲ್ಲ, ಅವ ಮಾಡ್ಕೊಳ್ಳ ಅತ್ತಿ ನೀ ಹೆಂಗ ಹೇಳೋದಿಲ್ಲ ಹಂಗ ನಾ ನೋಡ್ತೇನೆ ನನ್ನ ಮಗಳನ್ನ, ಒಟ್ಟ ಈಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಇಡ್ಕೊಳಂಗಿಲ್ಲ, ಹಂಗ ನಾ ಆಕಿನ್ ನೋಡ್ತಾನಂತಂದಾಗ ಮಗಳನ್ನ ಕೊಟ್ಲು. ಮಗಳನ್ನ ಕೊಟ್ಟ 3 ವರ್ಷಕ್ಕ ಅವ್ವ ಮನೆಗೆ ಬಂದ್ಲು ಮಗಳು ನೋಡಾಕ. ಮಗಳು ಮದುವೆಯಾಗಿ ಹೋಗುವಾಗ 40 ಕಿಲೋ ಇದ್ಲು, 3ನೇ ವರ್ಷಕ್ಕ 3 ಕ್ವಿಂಟಲ್ ಆಗಿದ್ಲಕ್ಕಿ. ಮಗಳು 3 ಕ್ವಿಂಟಲ್ ಆಗಿದ್ಲು. ಕೂನ್ ಹತ್ತುವಳಕಿ ಅವ್ಗ, ಅವು ಬಂದು ಬಡ ಬಡ ಮನಿ ಹುಡ್ಕಾಡಕತ್ತ, ನನ್ನ ಮಗಳು ಎಲ್ಲದಾಳ, ಮಗಳು ಎಲ್ಲದಾಳ. ಈಕಿ ಕುತ್ತಿಗೆ ಇಂಥದಾಗಿತ್ತಕ್ಕಿದು, ಕುತ್ತಿಗೆ ಇಂಥ ಇದಾಗಿತ್ತು. ಯಾವ ನಾನಾ ಅನ್ಲಿಕ್ಕೆ, ಯಾವ ನಾನಾ ಅಂದ್ಕೂಡ, ಅರೆ ದನಿಯರ ನನ್ನ ಮಗಳಗತೇನೆ ಕಾಣ್ತದ, ಯಾಕೆ ಯಾವ ಹಿಂಗ್ಯಾಕ ಅನ್ಕೋ, ಮತ್ತ ನೀನ ಹೇಳಿಯಲ್ಲ ನನ್ನ ಗಂಡಗ, ಏನ್ ಹೇಳಿ ಅಂತಂದ್ರ ಈಚಿ ಕಡೆ ಕಡ್ಡಿ ತೆಗೆದು ಈಚಿ ಕಡೆ ಇಡಬೇಡಂದಿ. ಅವ ಹಂಗ ಕುಂಡುಶಾನ ತಿಂದು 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 ತಿಂದ ಹಿಂಗಾಗೇನಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರು. ಈಕೆಗೆ ಅಡ್ಡಾಡಕ ಬರೋವಲ್ತು. ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಅವ ಡಾಕ್ಟರ್ ಎಲ್ಲ ಚೆಕ್ ಮಾಡಿ ಹೇಳ್ದ. ಅವನು ಕೇಳ್ದ, ನಿಮ್ಮ ಊರು ಯಾವ ಊರ? ನಮ್ಮ ಊರು ಇಂಥ ಊರ. ಗುಡ್ಡದವ ನಿಮ್ಮ ಊರಾಗ ಅಂದವ. ಗುಡ್ಡದಾವೇನು? ಅದಾವ್ರಿ ಗುಡ್ಡ. ಹಂಗಾರ ನೀನ್ ಹೆಂಡತಿನ ಕರ್ಕೊಂಡು ಒಂದು ದಿವ್ಸಕ್ಕ ಆ ಗುಡ್ಡ 9 ಸರಿ ಹತ್ತೋದು, 9 ಸರಿ ಇಳೋದು. ಅವ್ರವನು ಹೋಗಿದ್ಲು, ಏನ್ರಿ ಡಾಕ್ಟರ್ ಸಾಹೇಬ್ರ, ನನ್ನ ಮಗಳು ಆ ಗುಡ್ಡ ಹೆಂಗ ಹತ್ತೋದು ಇಳಿದು ಮಾಡ್ತಾಳಂತ ಡಾಕ್ಟರ್ಗೆ ಕೇಳಿದಾಗ ಅವ್ರವ್ ಹೇಳ್ದ, ಅವ್ವ ನಿನ್ನ ಮಗಳಿಗೆ ನೀನು ಆವತ್ತನ ಆಚಿ ಕಡೆ ಕಡ್ಡಿ ತೆಗೆದು ಈಚಿ ಕಡೆ ಕಡ್ಡಿ ಇಟ್ಟಿದ್ಲಂದ್ರ ಈ ಗುಡ್ಡ ಹತ್ತುದ ಬರ್ತಿದ್ದಿಲ್ಲ ಆಕಿ. ಕಡ್ಡಿ ತೆಗೆದು ಕಡ್ಡಿ ಇಟ್ಟಿಲ್ಲ ಅಂದ್ರೆ ಈ ಇಂತಿಂತ ಗುಡ್ಡ ಹತ್ತುದು ಬಂದದ ನೋಡು. ಯವ್ವ ಕೆಲಸ ಮಾಡಬೇಕ ತಾಯಂದಿರು, ಕೆಲಸ ಮಾಡಕ ತಯಾರಾಗ್ರಿ. ನಿನ್ನ ಗಂಡ ಸಾವುಕಾರ ಆಗಬೇಕು, ದುಡಿದು ತಿನ್ನೋಣ ಎಲ್ಲರೂ ಕೂಡಿ. ಹೊಲದಾಗ ಹೋಗಿ ನಿನ್ನ ಗಂಡನೂ ಕೂಡ ದುಡಿಲಿ. ಏನ್ರಿ ಮುಂಜಾನೆ ಎದ್ದು ಕೂಡಲೇ ನೀರ್ ಹಾಸಕ ನಶಕನಾಗ 5ಕ್ಕೆ ಹೋಗಿರ್ಬೇಕ ಗಂಡ. 9:10ಕ್ಕೆ ತಲೆ ಮೇಲೆ ಬುತ್ತಿ ಇಟ್ಕೊಂಡು ಚಲೋ ಇಲ್ಲಿ ಕೆಲ ಸೀರೆ ಉಟ್ಕೊಂಡು ತಲೆ ಮೇಲೆ ಬುತ್ತಿ ಇಟ್ಕೊಂಡು ಗಂಡನ ಹುಡುಕ್ಯಾಡ್ಕೋತ ಆದ್ರೆ ಇದಕ್ಕಿಂತ ಸೌಂದರ್ಯ ಜಗತ್ತಿನೊಳಗೆ ಇನ್ಯಾವ್ದ್ರಿ ತಾಯಂದಿರ? ಇದಕ್ಕಿಂತ ಸೌಂದರ್ಯ ಇನ್ಯಾವ್ದು ಜಗತ್ತಿನೊಳಗ? ಗಂಡ ದಾರಿ ನೋಡ್ಬೇಕು, ನನ್ನ ಹೆಂಡತಿ ಬರ್ತದ, ನನ್ನ ಹೆಂಡತಿ ಬರ್ತದ, ರೊಟ್ಟಿ ತಗೊಂಡು ಬರ್ತದ ನನ್ನ ಹೆಂಡತಿ ಅಂತ ಹೊರಪಿಲಿ ಅವ ನಿಂತಿರ್ಬೇಕು, ಈಕೆ ಅನುಗುಣವಾಗಿ ಹೋಗ್ಬೇಕು. ಎಡ್ಡು ಕೂಡಿ ಗಂಡ ಹೆಂಡತಿ ಗಿಡದ ಕೆಳಗ ನಗಚಾರಿಕೆ ಆಡ್ಕೊಂತ ಆಕಿಗೆ ಇವು ಹಿಂಗ ಮುಟ್ಟುವಂತ ಇಬ್ರು ಕೂಡಿ ನಗಚಾರಿಕೆ ಆಡ್ಕೊಂತ ನಕ್ಕೋಂತ ಗಂಡ ಹೆಂಡತಿ ಊಟ ಮಾಡಿದ್ವು ಅಂದ್ರ ಇದಕ್ಕಿಂತಲೂ ಸ್ವರ್ಗ ಜಗತ್ತಿನೊಳಗೆ ಬೇರೆ ಯಾವ್ದದ? ನೀವ್ ಹಂಗಿಲ್ಲ, ಕಂಪನಿ ಕೊಡ್ತೀರ, ಅವು ಕಂಪನಿ ಅವು ರಾತ್ರಿ ಬಾರಾಕ್ ಬರ್ತಾವ, ಈಕೆ ಮಕ್ಕೊಂಡಿರ್ತಾಳ ಹೆಂಡತಿ. ಊಟ ಅಲ್ಲೇ ತಗೊಂಡ್ ನಿಂತಿಮ್ಮ, ಊಟ ಮಾಡು.
ಅಲ್ಲೇ ಐತ್ ನೋಡಿ ತಗೊಂಡು ಊಟ ಮಾಡಿ. ರುಚಿನ ಇರುವುದಿಲ್ಲ ಗಂಡ ಹೆಂಡತಿಗೆ. ಅವಕ್ಕೇನು ಇದೇ ಇರಂಗಿಲ್ಲ. ಆ ನಂತರ ಹೋಗುವಾಗ ಈಕಿನ ಮಾಡ್ಕೊಂಡಿರ್ತಾಳ, ಆಗ ಹೆಂತವ ಅವ ಆದ ಆಗ ಹೋಗತ್ತ, ಮಕ್ಕೊಂಡ ಮೇಲೆ ಬರ್ತತ್ತ ಅದು. ಏನಿದರ ಅರ್ಥ? ತಾಯಂದಿರ ಒಂದೀಟು ಅವ್ರ ತೆಕ್ಕ ಸುಖ ಇಲ್ಲ. PSI ಕೊಡ್ಬೇಕು ನನ್ನ ಮಗನ. ಅರೆ ಅರೆ ಅರೆ, ರಾತ್ರಿನೂ ಸೌಡಿರೋದಿಲ್ಲ ಅದಕ್ಕೆ PSIಗೆ. ಯಾವಾಗ ಫೋನ್ ಬರ್ತಾವ ಬರಂಗಿಲ್ಲ. SP phone ಹಚ್ಕೊತಾನೆ. ಏ ಅವನ ಭಾಷೆ ಅವರು ನಾವು ಮೈಕ್ನಾಗ ಮಾತಾಡಬಾರದು, PSIಗೆ ಮಾತಾಡ್ತಾರ ಅವರು. ಏನ್ ಮಾಡಕತ್ತೀವೋ ಅಂತ ಮೇಲೆ ನಾವು ಕೇಳ್ತಾನೆ, ಸರ್ ಸರ್ ಬನ್ನಿ ಸರ್, ಎಲ್ಲಿ ಬನ್ನಿ ಸರ್? ಹೆಂಡತಿನ ಬಿಟ್ಟು ಮಕ್ಕಳ ಬಿಟ್ಟು ರಾತ್ರಿ ಹೋತಂದ್ರ ಮೂರ್ ಮೂರ್ ದಿವ್ಸ ಬರಂಗಿಲ್ಲ ಅದ. ಯವ್ವ, ನಮ್ಮ ರೈತ ಎಲ್ಲಿ ಹೋಗಂಗಿಲ್ಲ. ಮನ್ಯಾಗ ಕುಂತ ಅಂದ್ರ, ಹೊಲದಾಗ ಕುಂತ ಅಂದ್ರ ರೈತ ಎಲ್ಲಿ ಹೋಗಂಗಿಲ್ಲ. ರೈತನ ಹೆಂಡತಿ ಕೊಳ್ಳಾಗ ಬಂಗಾರ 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 ಸಾಕಟ್ಟಿರ್ತದ. ಅವಕ್ಕೆ ಬದುಕಕ್ಕ ಸಾಲಂಗಿಲ್ಲ, ಅವಕ್ಕೆ ಬದುಕಕ್ಕ ಸಾಲಂಗಿಲ್ಲ. ಅದಕ್ಕ ಯಾರು ಯಾರು ಏನಪ್ಪಾ ಅಂತಂದ್ರ ರೈತಗೆ ಕನ್ಯಾ ಕೊಡಬೇಡ, ಆಗಂಗಿಲ್ಲ ಅಂತ ನೀವು ಯಾರು ಅನ್ಬೇಡ್ರಿ. ಚಾಲೆಂಜ್ ಮಾಡಿ, ಚಾಲೆಂಜ್ ಮಾಡಿ, ನಾನು ಬೇರೆದವ್ರನ್ನ ಲಗ್ನ ಆಗಂಗಿಲ್ಲ, ನಾನು ರೈತನ್ನ ಲಗ್ನ ಆಗತ್ತನ ಅಂತ ತಿಳ್ಕೊಂಡು ಚಾಲೆಂಜ್ ಮಾಡಿ ಲಗ್ನ ಮಾಡ್ಕೋರಿ ತಾಯಿ, ಲಗ್ನ ಮಾಡ್ಕೋರಿ. ಯಾಕಂತಂದ್ರ ನಾ ಯಾಕೆ ಕಳಕಳಿಯಿಂದ ಹೇಳ್ತೇನಂದ್ರ, ಇವತ್ತು ನೀವು ರೈತನ ಲಗ್ನ ಮಾಡ್ಕೊಲಿಲ್ಲ ಅಂದ್ರ ದೇಶದೊಳಗ ರೈತ ಅದರ ಸಂಬಂಧ ಆತ್ಮಹತ್ಯೆ ಮಾಡ್ಕೋಬೇಕಾಗ್ತದೆ. ಎಚ್ಚರದಿಂದ ನಾವಿರ್ಬೇಕು. ಒಂದು ವೇಳೆ ನಮ್ಮ ದೇಶದೊಳಗ ಕೃಷಿ ಹಾಳಾಯಿತು ಅಂದ್ರ, ಒಂದು ವೇಳೆ ನಮ್ಮ ದೇಶದೊಳಗ ರೈತ ದುಡಿಲಿಲ್ಲ ಅಂದ್ರ, ದೇಶದೊಳಗ ಬೆಳಿಲಿಲ್ಲ ಅಂದ್ರ, ನಾವೆಲ್ಲರೂ ಭಿಕ್ಷಾ ಪಾತ್ರೆ ತಗೊಂಡು ಅಡ್ಡಾಡಿದ್ರು ಅನ್ನ ಸಿಗೋದಿಲ್ಲ ತಾಯಂದಿರ. ಈಗ ರೈತರ ಪರಿಸ್ಥಿತಿ ಎಲ್ಲಿಗೆ ಬಂದದಂದ್ರ, ಮಗನಿಗೆ ಕನ್ಯಾ ಸಲುವಾಗಿ ಇಟ್ಟು ಹುಡುಕಾಡಕತ್ತಾರ. ಎಟ್ಟಂತಂದ್ರ ಸಾಕಷ್ಟು ಹುಡುಕಾಡಕತ್ತಾರ ರೈತರು. ಏನ್ ಮಾಡ್ತಾನ್ರಿ? ಹೊಲದಾಗ ಕೆಲಸ ಮೇಂಟೈನ್ ಮಾಡ್ತಾನ್ರಿ, ಮತ್ತೆ ಹಿಂಗ ದೊಡ್ಡ ಜಮೀನ್ ಅದ, ಏ ವಲ್ರಿ ಬ್ಯಾಡ್ರಿ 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 ಬ್ಯಾಡ್ರಿ. ಅಲ್ಲೇ ಕಂಪನ್ಯಾಗ 30,000 ರೂಪಾಯಿ ಪಗಾರ ಅದ, ಕೊಟ್ಟು ಬಿಡೋರು. ಅರೆ ಅರೆ, ತಿಂಗಳಿಗೆ ಲಾಖ ರೂಪಾಯಿ ಪಗಾರ ಹಂಚತಾನ್ರಿ ಇವ. 30,000 ಕೈ ಮಾಡ್ಕೊಂಡು ನಿಂದ್ರಂಗಿಲ್ಲ, ತಿಂಗಳಿಗೆ ಲಾಖ ರೂಪಾಯಿ ಪಗಾರ ಹಂಚ್ತಾನ ಅಂತ ದೊಡ್ಡ ಮನುಷ್ಯ ಅದಾನ. ಒಂದೇ ಏನಪ್ಪಾ ಅಂತಂದ್ರ ರೈತ ಅನ್ನೋ ಕಾರಣಕ್ಕ ಅವನ್ನ ನಾವ್ ಯಾರು ಹಿಂತೆಗಿಬಾರದು. ಇದ್ರ ಸಲುವಾಗಿ ಪಾಪ ನಮ್ಮ ರೈತರ ಪರಿಸ್ಥಿತಿ ಎಲ್ಲಿಗೆ ಬಂದದಂದ್ರ, ಒಂದ್ ಎಕರೆ ಹೊಲ ಮಾರಾಕತ್ತಾರ. ಒಂದ್ ಎಕರೆ ಹೊಲ ಮಾರಿ ಮಗನಿಗೆ ಯಾವ್ದಾರ ಒಂದು ಕೆಲಸ ಹಚ್ಚಾಕತ್ತಾರ, ಇದ್ದುದು ಹೊಲ ಮಾರಿ. ಯಾಕಂದ್ರ ಅವ್ರು ಅದನ್ನ ಕೇಳಕತ್ತಾರ, ಏನ್ ಮಾಡ್ತಾನ್ರಿ, ಏನ್ ಮಾಡ್ತಾನ್ರಿ, ಏನ್ ಮಾಡ್ತಾನ್ರಿ, ಏನ್ ಮಾಡ್ತಾನ್ರಿ. ಈ ಪರಿಸ್ಥಿತಿ ಬಂದದ. ಯವ್ವ, ನೀ ಲಗ್ನ ಆಗು ಗಂಡ ನಿನಗ ಹೊಟ್ಟಿಗೆ ದುಡಿದು ಹಾಕಿದರ ಸಾಕ, ಅದಕ್ಕಿಂತಲೂ ಕೋಟಿ ಗಂಟ್ಲೆ ಗಳಿಸಿಡುದು ಬ್ಯಾಡವ್ವ, ಬೇಡ. ನಾವು ಸಾಯುತಕ ತೃಪ್ತಿಯಿಂದ ಇರಬೇಕು. ಆ ರೀತಿಯೊಳಗ ಈ ದೇಶದ ರೈತನಿಗೆ ಒಂದ್ಸಾರಿ ನಾವು ಸಲ್ಯೂಟ್ ಹೊಡೆದ್ರು ತಪ್ಪಾಗ್ಲಿಕ್ಕಿಲ್ಲ. ಈ ದೇಶದ ಯೋಧನಿಗೆ, ಈ ದೇಶದ ಯೋಧ ಏನಪ್ಪಾ ಅಂತಂದ್ರ ನಮ್ಮೆಲ್ಲರನ್ನ ರಕ್ಷಣೆ ಮಾಡ್ತಾ ಇದ್ದಾನಲ್ಲ, ಆ ರೀತಿಯೊಳಗೇನಪ್ಪಾ ಅಂತಂದ್ರ ನಾವು ಸಾಯು ತನಕನೂ ನಾವೇನ್ ಕಲಿಬೇಕಂದ್ರ ಬದುಕೋದನ್ನು ಕಲಿಬೇಕು. ಮುಂಜಾನೆ ಎದ್ದು ಕೂಡಲೇ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು ನಾವು. ಯಾರ ನಮ್ಮ ಮನೆಗೆ ಬಂದ್ರು ಅಂತಂದ್ರೆ ತಮ್ಮ ನಮಸ್ಕಾರ ಮಾಡವ್ರಿಗೆ. ಸ್ವಾಮಿಗಳು ಬಂದ್ರು ಅಂದ್ರೆ ನಮಸ್ಕಾರ ಮಾಡೋದು ಗೊತ್ತಿಲ್ಲ ಅವಕ್ಕ. ನಿಮ್ಮ ಮನ್ಯಾಗ ಇರ್ತಕ್ಕಂಥ ಮಕ್ಕಳಿಗೆ ನಾವ್ ಯಾರು ನಿಮ್ಮ ಮನೆಗೆ ಬಂದು ಅಂದ್ರೆ ನೀವ ಹೇಳ್ಬೇಕು ಅವ್ರಿಗೆ, ಏ ಸ್ವಾಮಿಗಳು ಬಂದಾರ ನಮಸ್ಕಾರ ಮಾಡೋ ಅವ್ರಿಗೆ, ಕಾಲಿಗೆ ನಮಸ್ಕಾರ ಮಾಡು. ಅವ್ನು ಅಲ್ಲಿ ಒಲ್ಲೆ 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 ತಿರ್ತಾನ. ಭಾಳ ಒತ್ತಾಯದಿಂದ ನಮಸ್ಕಾರ ಮಾಡಿದ್ರ ಮಾಡಿದ, ಮಾಡ್ಲಿಲ್ಲ ಅಂದ್ರೆ ಇಲ್ಲ. ನಾವು ಮೊದಲು ಬಾಗಬೇಕು ಅವ್ರಿಗೆ, ನಾವು ಬಾಗಿ ಅವ್ರಿಗೆ ಬಾಗೋದನ್ನು ಕಲಿಸ್ಬೇಕು. ಯಾಕಂದ್ರೆ ಇವತ್ತಿನ ಜನರಲ್ಲಿ ವಿನಯ ಅನ್ನೋದು ಇಲ್ಲ ತಾಯಂದಿರ. ಮಾತು ಬರೋಬರಿ ಇಲ್ಲ, ವಿನಯ ಬರೋಬರಿ ಇಲ್ಲ. ಆಗಿನ ಕಾಲದಾಗ ಮುಂಜಾನೆ ಎದ್ದು ಕೂಡಲೇ ನಮ್ಮ ಅಣ್ಣ ಹೇಳಿರ್ಬೇಕು, ಮುಂಜಾನೆ ಎದ್ದು ಕೂಡಲೇ ಬಾಗಲ ತೆರೆದ ಎಲ್ಲರೂ ಹೊರಗೆ ಬಂದ್ರಂದ್ರ ಹಿರಿಯರು ಏನ್ ಮಾಡ್ತಿರ್ತಾರ ಅಂದ್ರ ಒಬ್ರಿಗೊಬ್ರು ಒಬ್ರಿಗೊಬ್ರು ಎದರ ಬದ್ರ ನಮಸ್ಕಾರ ರೀ ಕಾಕ, ನಮಸ್ಕಾರ ರೀ ಮಾಮ, ನಮಸ್ಕಾರ ರೀ ಅಣ್ಣ, ಎಲ್ಲರೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹೊರಗಡೆ ಚರಿಗೆ ತಗೊಂಡು ಹೋಗುವಾಗ ಒಂದ್ ಕೈಯಾಗ ಚರಿಗೆ, ನಮಸ್ಕಾರ ರೀ ನಮಸ್ಕಾರ ರೀ, ಎದ್ರಿ ಎದ್ದೀವ್ರಿ, ಈಗ ಎದ್ರಿ ಈಗ ಎದ್ದೀವ್ರಿ, ನಮಸ್ಕಾರ. ಎಷ್ಟು ಗೌರವ, ಎಷ್ಟು ಪ್ರೀತಿ. ಈಗಿನ ಯಾವ ಹೊರಗ ಹೋಗಂಗಿಲ್ರಿ ಮೊದಲು, ಎಲ್ಲ ಮನ್ಯಾಗನ ರೀ, ಅಲ್ಲೇ ಮಮ್ಮ ಅಲ್ಲೇ ಇಡೋದು ಪರಿಸ್ಥಿತಿನ ಅಂತದ್ ಬಂದದ ರೀ. ಮತ್ತೆ ಹೊರಗೆ ಹೋಗಕ್ಕೆ ಯಾರಿಗೆ ಬೆಟ್ಟಿಲ್ಲ, ಇದಿಲ್ಲ, ನಮಸ್ಕಾರ ಇಲ್ಲ. ಮತ್ತೆ ಹಿರಿಯರು ಹಂಗಿದ್ದಿದ್ದಿಲ್ಲ ಮೊದಲ, ಎಲ್ಲರೂ ಎದ್ದು ಕಿಲೋ 1 ಕಿಲೋಮೀಟರ್ ಮಡ್ಡಿಗೆ ಆ ಕಡೆ ಹೋಗೋದು, ಎಲ್ಲರೂ ಇದರ ಬೆದರಿಕೆ ಆಗತ್ತಿದ್ರೆ ಜಾತ್ರೆ ಇದ್ದಂಗ ಅದು. ಇವ್ರು ಆ ಕಡೆ ಹೋಗೋದು, ಆ ಕಡೆ ಅವ್ರ ಈ ಕಡೆ ಬರೋದು, ಎದ್ರೇನ್ ಕಕ್ಕ ನಮಸ್ಕಾರ ರೀ ಕಕ್ಕ, ಎದ್ರೇನ್ರಿ ಹಿಂಗ ಅನ್ಕೋತ ಹೋಗುದು. ಈಗ ಯಾರೂ ಇಲ್ಲ. ಅಕಸ್ಮಾತ್ ಯಾರು ಹಿರಿಯರು ಎದುರಿಗೆ ಬಂದ್ರಂದ್ರ ಈಗಿನ ಹುಡುಗರು ವಾರ ಆಗಂಗಿಲ್ರಿ, ವಾರ ಆಗಂಗಿಲ್ಲ. ಎದಿಗೆ ಹೋಗಿ ಹಾದ ಕೆಡುತ್ತಾನೇನೋ ಅಟ್ಟು ಸೊಕ್ಕಿಲೆ ಅಡ್ಡಾಡ್ತಾರೆ ಇವತ್ತಿನ ನಮ್ಮ ಯುವಕರು. ಅವ್ರಿಗೇನಪ್ಪಾ ಅಂತಂದ್ರೆ ಬಾಗೋದನ್ನು ಕಲಿಸ್ಬೇಕು. ಇವತ್ತ ಕೆಲವೊಬ್ಬರಿಗೆ ಅಧಿಕಾರ ಬಂದ್ರೂ ಎಷ್ಟು ಅವರಿಗೆ ಅಹಂ ಭಾವನೆ ಬಂದಿರ್ತದ. ನಮ್ಮನ್ನ ಹೇಳಿನಲ್ಲ ನಿಮಗೇನಂತಂದ್ರ, ಬಸವಣ್ಣ ಬಿಜ್ಜಳ ರಾಜನ ಅರಮನೆಯೊಳಗ ಪ್ರಧಾನಮಂತ್ರಿ. ಸಾಮಾನ್ಯ ಏನ್ರಿ ಪ್ರಧಾನಮಂತ್ರಿ ಅಂದ್ರ? ಈಗ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರದಾರ್ರಿ? ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ. ಹಂಗ ಒಂದು ದೇಶ ಅದು ಬಿಜ್ಜಳ ರಾಜ್ಯನ ರಾಜ್ಯ ಅಂತಂದ್ರೆ ಅವತ್ತಿನ ಕಾಲಕ್ಕೆ ಅದೊಂದು ದೇಶ. ಆ ದೇಶದೊಳಗ ರಾಜ ಅಂತಂದ್ರೆ ಇವತ್ತು ರಾಷ್ಟ್ರಪತಿ ಅದಾರಲ್ಲ, ಮುರ್ಮು ರಾಷ್ಟ್ರಪತಿ, ಅವರ ರಾಜ ಇದ್ದಂಗ, ಇವ ಪ್ರಧಾನಮಂತ್ರಿ. ಹಂಗ ಬಿಜ್ಜಳ ರಾಜ ಅವ ರಾಷ್ಟ್ರಪತಿ ಇದ್ದಂಗ, ಬಸವಣ್ಣ ಪ್ರಧಾನಮಂತ್ರಿ. ಇವತ್ತು ಪ್ರಧಾನಮಂತ್ರಿಗೆ ಎಷ್ಟು ಸೆಕ್ಯೂರಿಟಿ ಅದ, ಎಷ್ಟು ಗೌರವ ಅದ, ಇದರ ಕೋಟಿ ಪಟ್ಟು ಅವತ್ತಿನ ಕಾಲಕ್ಕೆ ಬಸವಣ್ಣವರಿಗೆ ಅಷ್ಟು ಗೌರವ, ಅಷ್ಟು ಮರ್ಯಾದೆ ಇತ್ತು ಬಸವಣ್ಣವರಿಗೆ. ಅಷ್ಟು ದೊಡ್ಡ ಪೋಸ್ಟ್ ಅದು ಪ್ರಧಾನಮಂತ್ರಿ. ಆದರೂ ಕೂಡ ಬಸವಣ್ಣವ್ರ ಬಾಯಿಂದ ಮಾತು ಎಂತದ್ ಬರ್ತದ್ರಿ? ಆ ದೇಶದ ಪ್ರಧಾನಮಂತ್ರಿ ಇದ್ರು ಬಸವಣ್ಣವ್ರು ಏನಂತಂದ್ರೆ ಒಂದು ವಚನದಾಗ ಅಂತಾರ ಅವರು, ಏನು? ಸದು ವಿನಯವೇ ಸದಾಶಿವನ ಒಲುಮೆಯಯ್ಯ, ಮೃದು ವಚನವೇ ಸಕಲ ಜಪಂಗಳಯ್ಯ.
ಮೃದು ವಚನವೇ ಸಕಲ ತಪಂಗಳವಯ್ಯ. ನೋಡ್ರಿ, ನೀ ತಪಸ್ಸು ಮಾಡಾಕ ಗುಡ್ಡಕ್ಕೆ ಹೋಗಬೇಡ, ತಪಸ್ಸು ಮಾಡಾಕ ಗಡ್ಡ ಬಿಡಬೇಡ. ತಪಸ್ಸು ಮಾಡ್ಬೇಕಂತ ತಿಳ್ಕೊಂಡ ದೊಡ್ಡ ಕೂದ್ಲ ಬಿಟ್ಕೊಂಡು ಕಣ್ಣು ಮುಚ್ಕೊಂಡು ಕೂತು ನೂರಾರು ವರ್ಷ ತಪಸ್ಸು ಮಾಡೋದು ಬೇಡ. ತಪಸ್ಸು ಯಾವುದು ಅಂತಂದ್ರ ಮನ್ಯಾಗ, ಊರಾಗ, ಓಣ್ಯಾಗ ಎಲ್ಲರ ಜೊತೆಗೆ ಚಂದಂಗಿ ಮಾತಾಡಿದೆ ಅಂದ್ರ ಅದ ದೊಡ್ಡ ತಪಸ್ಸ. ಊರಾಗಿರ್ತಕ್ಕಂಥ ಹೆಣ್ಣು ಮಗಳಿಗೆ, ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟು ಮಾತಾಡೋದನ್ನ ಕಲಿತರ. ಮನ್ಯಾಗ ಹಾಡದ ಅವ್ವಗ ಬಾಯಿ ತುಂಬ ಅವ್ವ, ಅಕ್ಕನಿಗೆ ಅಕ್ಕ, ತಂಗಿಗೆ ಬಾಯಿ ತುಂಬ ತಂಗಿ, ಹಿಂಗ ಮಾತಾಡಿದ್ರ ಅದ ತಪಸ್ಸಂತಾರ ಬಸವಣ್ಣವರು. ಮೃದು ವಚನವೇ, ಮೃದು ವಚನವೇ ಸಕಲ ತಪಂಗಳಯ್ಯ, ಸಕಲ ಜಪಂಗಳಯ್ಯ. ಆ ರೀತಿಯೊಳಗ ನಾವು ಚಂದ ಮಾತಾಡೋದು ಕಲ್ತರ ಅದ ದೊಡ್ಡದು. ಆ ನಂತರ ಏನಂತಾರ? ಸದು ವಿನಯವೇ ಸದಾಶಿವನ ಒಲುಮೆಯಯ್ಯ. ಏನಂತಂದ್ರ ವಿನಯ ಅಂತಂದ್ರ ನಾವು ಬಾಗಿದ ತಲೆ ಮುಗಿದ ಕೈಯಾಗಿರಿಸಿ ಕೂಡಲ ಸಂಗಮ ದೇವ. ಮಾತು ಬಾ ಚಂದ ಮಾತಾಡ್ಬೇಕ್ರಿ ನಾವು. ಮಾತು ಹೆಂಗಂತಂದ್ರ ಯಾರಿಗಾರ ಏನಾರ ಮಾತಾಡಿದ್ರ ಆ ಮಾತು ಅವ್ರಿಗೆಂದೂ ನೋವು ಕೊಟ್ಟಿರಬಾರದು. ಕೆಲವೊಂದು ಮಾತುಗಳು ಅಪಭ್ರಂಶ ಇರ್ತಾವ, ಕೆಲವೊಂದು ಮಾತುಗಳು ಬಿರುಸಿರ್ತಾವ, ಕೆಲವೊಂದು ಮಾತುಗಳು ಚುಚ್ಚು ಇರ್ತಾವ, ಕೆಲವೊಂದು ಮಾತುಗಳು ಚಾಡಿ ಹೇಳು ಇರ್ತಾವ, ಮಂದಿ ಬದುಕನ್ನ ಹದಗೆಡಿಸ್ತಕ್ಕಂಥ ಮಾತುಗಳು ಇರ್ತಾವ. ಯವ್ವ, ಅಂತ ಮಾತು ಎಂದೂ ಕೇಳಬೇಡ್ರಿ. ಯಾರು ಹೇಳ್ತಿರ್ತಾರ ನಿಮಗ, ಏನಂತ ಹೇಳ್ತಾರಂದ್ರ, ನಿನ್ನ ಗಂಡ ಮೊನ್ನೆ, ನಿನ್ನ ಗಂಡ ಅಲ್ಲಿದ್ದ ನೋಡ್ರಿ ಹೇಳ್ತಾರ ಅವರು, ನಿನ್ನ ಗಂಡ ಅವ್ರು ಕೂಡ ಇದ್ದ. ನೀ ಕಣ್ಣಾರೆ ನೋಡೋತಕ ಒಂದು ಮಾತು ನಿನ್ನ ಗಂಡಗ ಅನಬೇಡದನ್ನ. ಯಾಕಂದ್ರ ಆ ಹೆಣ್ಣು ಮಗಳು ಆಕಿ ಯಾರ ಇರ್ಲಿ, ನಿನ್ನ ಗೆಳತಿನ ಇರ್ಲಿ, ನಿನ್ನ ಸಂಬಂಧಿಕನ ಇರ್ಲಿ, ಯಾರ ಮೇಲೂ ನಂಬಿಕೆ ಇಡಬೇಡ. ನಿನ್ನ ಹೃದಯದ ಮೇಲೆ ನೀ ನಂಬಿಕೆ ಇಡು, ನಿನ್ನ ಕಣ್ಣಿನ ಮೇಲೆ ನೀ ನಂಬಿಕೆ ಇಡು. ನೀನ್ ನೋಡು, ಪ್ರಮಾಣಿಸಿ ನೋಡು, ಆ ನಂತರ ನೀ ಮಾತನಾಡು. ಯಾಕಂತಂದ್ರ ಕೆಲವೊಬ್ರು ಎದಕ್ಕೆ ಕುಂತಾರ ಊರಾಗಂತಂದ್ರ ನಿಮ್ಮ ಬದುಕಿನೊಳಗ ಹುಳಿ ಹಿಂಡಕನ ಕುಂತಾರ, ನಿಮ್ಮ ಬದುಕನ್ನ ಹದಿಗಡಿಸ್ಬೇಕಂತ ಕುಂತಾರ, ನಿಮ್ಮ ಮಣಿ ಒಂದಿದ್ದದ್ದು 16 ಮನಿ ಮಾಡ್ಬೇಕಂತ ಕುಂತಾರ ಕೆಲವೊಬ್ರು. ಅವ್ರು ಏನ್ ಕೇನಾರ ಹೇಳ್ತಿರ್ತಾರ, ಅವ್ರ ಮಾತಿಗೆ ಕಿವಿ ಕೊಡಬೇಡ್ರಿ, ಅವ್ರ ಮಾತಿಗೆ ಕಿವಿ ಕೊಡಬೇಡ್ರಿ. ಹೇಳೋ ಮಾತು ನಿಮ್ಗೆ ಗೊತ್ತಿರ್ಬೇಕು, ರಾಮಾಯಣ ಆದದ್ದು ಎದ್ರ ಸಂಬಂಧ? ರಾಮಾಯಣ ಬೇರೆ ಎದರಿಂದನೂ ಅಲ್ಲ. ದಶರಥನ ಹೆಂಡತಿ, ಶ್ರೀರಾಮನ ತಂದೆ ದಶರಥ ಮುಂಜಾನೆ ಪಟ್ಟಾಭಿಷೇಕ, ಇಡೀ ಅಯೋಧ್ಯ ಅಧಿಪತಿ ಆಗಮಿದ್ದವ, ಅಯೋಧ್ಯ ರಾಜ ಆಗಮಿದ್ದ, ಬಂಗಾರ ಸಿಟ್ಟಾರ, ಎಲ್ಲ ತಳಿರು ತೋರಣಗಳಿಂದ ಶೃಂಗಾರ ಆಗ್ಯದ ಅಯೋಧ್ಯೆ. ಮುಂಜಾನೆ ಪಟ್ಟಾಧಿಕಾರ ಆಗುವುದದ, ಪಟ್ಟಾಭಿಷೇಕ ಆಗುವುದದ. ಸಾವಿರ ಸಾವಿರ ಮಂದಿ ಮಹಾತ್ಮರು, ಋತ್ವಿಜರು, ಹೋಮ ಹವನ ಯಜ್ಞ ಪ್ರಾರಂಭ ಆಗ್ಯದ. ಬೆಳತನಕ ಯಜ್ಞ ಎದಕ್ಕಂತಂದ್ರ ಆ ಶ್ರೀರಾಮಚಂದ್ರನ, ಪ್ರಭು ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ. ಆದ್ರೆ ರಾತ್ರಿ 11 ಗಂಟೆಗೆ ಬರ್ತಾಳ ಅವನ ಹೆಂಡತಿ, ಭರತನ ತಾಯಿ. ಭರತನ ತಾಯಿ, ದಶರಥ ರಾಜನಿಗೆ 3 ಮಂದಿ ಹೆಂಡತಿಯರು. ಆ ಭರತನ ತಾಯಿ ಬಂದು ಏನಂತಾಳಂತಂದ್ರ ಗಂಡಗ್ ಬೇಡ್ತಾಳ, ಗಂಡಗ್ ಬೇಡ್ತಾಳ. ಏನಂತಂದ್ರ, ನಂದೊಂದು ಮಾತದರಿ, ನಂದೊಂದು ಮಾತದರಿ. ಕೈಕೆ ಅಂತಾಳ, ನಂದೊಂದು ಮಾತದರಿ ಗಂಡಗ ದಶರಥ ರಾಜನಿಗೆ. ಏನ್ ಹೇಳ, ಏನ್ ಹೇಳಿ, ಎಂತ ಗದ್ ನಡ್ದದ, ಏನ್ ಸುದ್ದಿ, ರಾಮಂದ ಮುಂಜಾನೆ ಪಟ್ಟಾಭಿಷೇಕದ, ಏನ್ ಹೇಳುವಂತಂದಾಗ, ಏನಿಲ್ಲ, ನನ್ನ ಮಾತು ನೀವು ನಡೆಸಿಕೊಡ್ತು ಹಂಗ ನನಗ ಮಾತು ಕೊಡ್ರಿ, ನನಗ ಮಾತು ಕೊಡ್ರಿ. ಅವ ದಶರಥ ಅಂದ, ಏನ್ ಇಂಥ ಗದ್ದಲದೊಳಗೆ ಏನು ಮಾತು ನಿಂದು, ನಿನ್ನ ಮಾತಿಗೆ ನಾ ಏನ್ ಇಲ್ಲ ಅಂದೀನಿ. ಇಲ್ಲ, ಈಗಾಗಲೇ ಒಂದ್ಸಾರಿ ಮಾತು ಕೊಟ್ಟಿರಿ ನೀವು, ನನಗೊಂದು ಮಾತು ಕೊಟ್ಟಿರಿ, ನನಗ ಆ ಮಾತಿಗೆ ಆನಿನೂ ಮಾಡ್ಯಾರಿ ನೀವು, ಪ್ರಮಾಣನೂ ಮಾಡ್ಯಾರಿ, ಆದ್ರೆ ಇನ್ನೂ ಒಮ್ಮೆ ಮತ್ತೊಮ್ಮೆ ಮಾಡ್ರಿ ಅಂದ ಕೂಡಲೇ ಅವ ಖುಷಿ ಇದ್ದ. ಮಗನ ಪಟ್ಟಾಭಿಷೇಕಕ್ಕೆ ನಾಳೆ ಮುಂಜಾನೆ ಪ್ರಭು ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಆಗತದಂತ ಖುಷಿಯೊಳಗಿದ್ದ. ಹೆಂಡತಿ ಅಂಥದಿಂಥದ್ ಏನ್ ಬೇಡ್ತಾಳಂತೇಳಿ ಆಕೆ ಕೈ ಮೇಲೆ ಕೈ ಹಾಕಿ, ಏನ್ ಬೇಡ್ತಿ ಬೇಡ, ನಿನಗೆ ಏನ್ ಬೇಕು, ಏನ್ ಬೇಡ್ತಿ ಬೇಡ ಅಂತ ಕೈ ಮೇಲೆ ಕೈ ಹಾಕಿದ. ಹಾಕಿದ ಕ್ಷಣದೊಳಗ ಆಕೆ ಹೇಳ್ತಾಳೆ ಏನಂತಂದ್ರೆ, ನನ್ನ ಮಾತೇನು ಅಂತಂದ್ರೆ, ನಾಳೆ ಮುಂಜಾನೆ ಪ್ರಭು ಶ್ರೀರಾಮಚಂದ್ರ 12 ವರ್ಷ ಊರು ಬಿಡಬೇಕು, ಪಟ್ಟಾಭಿಷೇಕಕ್ಕೆ ಕುಂಡ್ರಬಾರದು, ಬಂಗಾರ ಕಿರೀಟ ಹಾಕೋಬಾರದು, ಅವ ರಾಜ ಆಗಬಾರದು, ಅವ ಕಾಡಿಗೆ ಹೋಗ್ಬೇಕು, 12 ವರ್ಷ ಕಾಡಿನೊಳಗ ಇರಬೇಕು, ವನವಾಸಕ್ಕೆ ಹೋಗ್ಬೇಕು. ಆ ಸಿಂಹಾಸನಕ್ಕೆ ನಾಳೆ ಮುಂಜಾನೆ 9 ಗಂಟೆಗೆ ಯಾರದ ಪಟ್ಟಾಭಿಷೇಕ ಆಗ್ಬೇಕಂದ್ರ ನನ್ನ ಮಗ ಭರತನ ಪಟ್ಟಾಭಿಷೇಕ ಆಗ್ಬೇಕಂತ ಕೇಳಿದ್ಲು. ಇದು ಒಂದು ಮಾತಿಗೆ ಆ ದಶರಥ ರಾಜನಿಗೆ ಕಣ್ಣಿಗೆ ಕತ್ತಲು ಬಂದು ಕೆಳಗೆ ಬಿದ್ದು ಕೋಮಾದಾಗ ಹೋದ. ಎಂಥ ಮಾತಿದು, ಎಂಥ ಮಾತಿದು! ಪ್ರಭು ಶ್ರೀರಾಮಚಂದ್ರ ಅಂತಂದ್ರೆ ಅವತಾರಿ ಪುರುಷ, ಅವ ಏಕಪತ್ನಿ ವೃತಸ್ಥ, ಅವನಂತ ಮಹಾತ್ಮ, ಅವನಂತ ಪುರುಷ ಜಗತ್ತಿನೊಳಗೆ ಯಾರೂ ಸಿಗೋದಿಲ್ಲ. ಮರ್ಯಾದ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ, ಅವನಿಗೆ ಹಿಂಗಂತೀಯ ಅಂತ ಬೆಳತನಕ ಕಷ್ಟಪಟ್ಟ. ಹಂಗ ಮಾಡಬೇಡ ಹುಚ್ಚಿ, ಇನ್ನಟ್ಟು ವಿಚಾರ ಮಾಡು, ಯಾಕೆ ಹಿಂಗ್ ಮಾಡ್ತಿ, ಯಾಕೆ ಹಿಂಗ್ ಮಾಡ್ತಿ ಅಂತ ಕೇಳಿದ್ರೆ ಹೇಳಿಲ್ಲ, ಆಗಲೇಬೇಕು ಹಠ ಹಿಡಿದ್ಲು. ಆದ್ರೆ ನಿಮಗೆ ಒಂದು ಗೊತ್ತಿರಲಿ, ರಾಮನ ಮೇಲೆ ಆಕೆ ಎಷ್ಟು ಪ್ರೀತಿದ್ಲು ಅಂತಂದ್ರೆ, ರಾಮನ ತಾಯಿ ಕೌಶಲ್ಯ ಆಕೆಗಿಂತನೂ ಪ್ರೀತಿ ಈಕೆ ಭರತನ ತಾಯಿ ಅವನ ಮ್ಯಾಗಿದ್ಲು. ಆದ್ರೆ ಈ ಮಾತು ಯಾಕೆ ಬಂತು ಅಂದ್ರ, ಆಕೆ ಜೊತೆಗಿರ್ತಕ್ಕಂಥ ಒಬ್ಬಾಕಿ ಕಿವ್ಯಾಗ ಹೇಳಿದ್ಲಕ್ಕಿ, ಹೇಳಿಕೆ ಮಾತು ಕೇಳಿದ್ಲಕ್ಕಿ. ಏನ್ ಹೇಳಿದ್ಲು ಅಂತಂದ್ರ, ನಾಳೆ ನೋಡು ರಾಮನ ಪಟ್ಟಾಭಿಷೇಕ ಆಗ್ತದ, ರಾಮನ ಪಟ್ಟಾಭಿಷೇಕ ಆತಂದ್ರ ರಾಮನ ಅವ್ವ ರಾಣಿ ಆಗತಾಳ, ರಾಮನ ಅವ್ವ ರಾಣಿ ಆಗತಾಳ. ನಿನ್ನ ಮಗ ಭರತ ಅವ ಪಟ್ಟಾಭಿಷೇಕ ಆಗಲಿಲ್ಲ, ಅವ ರಾಜ ಆಗಲಿಲ್ಲ ಅಂದ್ರ ನೀ ರಾಣಿ ಆಗಂಗಿಲ್ಲ, ಎಂತ ಹುಚ್ಚದಿ ನೀನು. ಆಕೆ ಅಂದ್ಲು, ಮತ್ತೆ ಏನ್ ಮಾಡ್ಬೇಕು? ಹೋಗ ನಿನ್ನ ಗಂಡನ ಮುಂದೆ ಸ್ಟ್ರೈಕ್ ಮಾಡು, ಇವತ್ತಿಂದ ಇವತ್ತ, ಈಗ ಸದ್ದ, ನಾಳೆ ಮುಂಜಾನೆ ಅವನ್ ಕಾಡಿಗೆ ಹೋಗ್ಬೇಕು, ನನ್ನ ಮಗ ಸಿಂಹಾಸನವನ್ನೇರ್ಬೇಕಂತ ಹಠ ಹಿಡಿ. ಆಕೆ ಅಂದ್ಲು, ಮಾಡ್ಲಿಲ್ಲ ಅಂದ್ರೆ ಹೆಂಗ? ಮಾತು ತಗೋ, ಮಾತು ತಗೋ. ಮತ್ತೊಂದು ಮಾತು ನೆನಪಿಸ್ಕೊಡ್ತಾಳಕಿ, ಕಿವ್ಯಾಗ ಹೇಳಕಿ. ನೀವು ರಾಮಾಯಣ ನೋಡಿದ್ರೆ ಗೊತ್ತಾಗ್ತದ. ಆಕಿ ಹೆಸರೇನ್ರಿ ಹೇಳಕಿ? ಕಿವ್ಯಾಗ ಮಾತು ಹೇಳಕಿ ಮಂಥರೆ, ಮಂಥರೆ ಅಂತಕಿ. ಮಂಥರೆ ಹೇಳಿದ್ಲು. ಏನ್ ಹೇಳಿದ್ಲು ಅಂತಂದ್ರ, ದಶರಥ ರಾಜ ಒಂದು ಯಾವುದೋ ಸಂದರ್ಭದೊಳಗೆ ಯುದ್ಧಕ್ಕೆ ಹೋಗಿದ್ರಿ. ಹಾದಾಗ ಯಾವುದೋ ಊರಿಗೆ ರಾಜ್ಯಕ್ಕೆ ಹೋಗುವಾಗ ಅವನಿಗೆ ಎದುರಿಗೆ ಯುದ್ಧಕ್ಕೆ ಜನ ಬಂದರು. ಸಾವಿರ ಸಾವಿರ ಮಂದಿ ಯುದ್ಧಕ್ಕೆ ಬಂದಾಗ ದಶರಥ ರಾಜ ಹಿಂದ ಮುಂದೆ ನೋಡ್ಲಾರ್ದ ಕತ್ತಿ ತಗೊಂಡ ಅವ್ರು ಕೂಡ ಯುದ್ಧಕ್ಕೆ ನಿಂತ. ಈ ಭರತನ ತಾಯಿ ಹಿಂದೆ ಕೂತಿದ್ಲು ರಥದೊಳಗೆ ಹಿಂದೆ ಕೂತಿದ್ಲು. ಅವ ಮುಂದ ಕತ್ತಿಲೆ ಅವ್ರನ್ನ ಚಂಡ ಹಾರಿಸ್ತಿದ್ದ, ಯುದ್ಧ ಮಾಡ್ತಿದ್ದ. ಆ ಸಂದರ್ಭದೊಳಗೆ ಏನಾತಂದ್ರ ರಥದ ಗಾಲಿ ಕೀಲು ಕಿತ್ರಿ. ಯುದ್ಧ ಮಾಡುವಾಗ ರಥ ಹಿಂದೆ ಓಡಾಡ್ತಿತ್ತು, ಮುಂದೆ ಓಡಾಡ್ತಿತ್ತು. ಅವ್ರ ರಥ ಬಂದು ಟಚ್ ಮಾಡ್ತಿದ್ರು, ಇವ್ರ ರಥ ಬಂದು ಟಚ್ ಮಾಡ್ತಿದ್ರು, ರಥಕ್ಕೆ ರಥ ಹಾಸ್ತಿದ್ರು. ಅವ್ರು ಇವನ್ನ ಕಡ್ಯಾಕ ಮ್ಯಾಲ ಕೊಲ್ಲಾಕ ಬರ್ತಿದ್ರು, ಇವ ಅವ್ರ ಮ್ಯಾಲ ಹಾರ್ತಿದ್ದ. ಇಂಥ ಗದ್ದಲದೊಳಗ ರಥ ಸುತ್ತ ಹಾಯುವಾಗ ರಥದ ಗಾಲಿ ಕೀಲು ಕಿತ್ತು ಬಿದ್ದಿತ್ತು, ಇನ್ನು ಗಾಲಿ ಬೀಳುದಿತ್ತದು. ಆಗ ಆ ಹಿಂದೆ ಕೂತಿರ್ತಕ್ಕಂತ ಈ ದಶರಥ ರಾಜನ ಹೆಂಡತಿ ಏನದಾಳ, ಆಕೆ ಏನ್ ಮಾಡಿದ್ಲು ಅಂದ್ರ, ಅರೆ ಅರೆ ನನ್ನ ಗಂಡ ಹಿಂಗ ಓಡಾಡಿ ಯುದ್ಧ ಮಾಡಕತ್ತಾನ, ನನ್ನ ಗಂಡ ಹಿಂಗ ಓಡಾಡಿ ಯುದ್ಧ ಮಾಡಕತ್ತಾನ, ಈ ಯುದ್ಧದೊಳಗ ಅಕಸ್ಮಾತ್ ಈ ಗಾಲಿ ಕೆಳಗೆ ಬಿತ್ತು ಅಂದ್ರ ನನ್ನ ಗಂಡ ಸೋಲ್ತಾನ, ನನ್ನ ಗಂಡನಿಯವರೆಲ್ಲರೂ ಕೂಡಿ ಕೊಲ್ತಾರಂತ ತಿಳ್ಕೊಂಡ ಆಕೆ ಏನ್ ಮಾಡಿದ್ಲ ಅಂತಂದ್ರ, ಆ ಗಾಲಿ ಈ ಕೈಲೆ ಒತ್ತಿ ಜಗ್ಗಿ ತನ್ನ ಕಿರ್ಬಳ್ಳನ್ನ ಆ ಕೀಲ್ ಇರ್ತಕ್ಕಂತ ಜಾಗದಾಗ ಹಿಂಗ ಕಿರ್ಬಳ್ ಹಾಕಿದ್ಲು. ಕಿರ್ಬಳ್ ಹಾಕಿ ಎಷ್ಟಂತಂದ್ರ 3-4 ತಾಸ ಅಥವಾ ಮುಂಜಾನೆಯಿಂದ ಸಂಜೆ ತನಕ, ಸಂಜೆಯಿಂದ ಮುಂಜಾನೆ ತನಕ ರಾತ್ರಿ ರಥ ಓಡಾಡಿ ಓಡಾಡಿ ಯುದ್ಧ ಮಾಡಿದ. ಕೊನೆಗೆ ಎಲ್ಲರನ್ನು ಸಂಹಾರ ಮಾಡಿದ. ಮಾತ್ರ ಈ ಬಳ್ಳ ತೆಗೆದಿರ್ಲಿಲ್ಲ. ಈ ಕೈಯ ಈ ಬಳ್ಳ ಗಾಲಿಗೆ ಹಚ್ಚಿ ಇಟ್ಟುಕೊಂಡು ಕೂತಿದ್ಲು, ಅದನ್ನು ಒಂದೀಟು ಹೊರಗೆ ತೆಗೆದಿರ್ಲಿಲ್ಲ. ಕಡಿಕ ಅವ ಯುದ್ಧವನ್ನು ಗೆದ್ದ ನಂತರ ಏನ್ ಮಾಡಾಕತ್ತೆ ಅಂತಂದಾಗ ರಕ್ತ ಧಾರಾಕಾರವಾಗಿ ಸೋರಿ ಈ ಕಿರ್ಬಳ್ಳ ಹಾದಂಗಾಗಿತ್ತು, ಕಡ್ಡಿಗತೆ ಆಗಿತ್ತು ಕಿರ್ಬಳ್ಳ. ಯಾಕಂದ್ರ ಏಕ ತಿರುಗಬೇಕಲ್ರಿ ಗಾಲಿ, ಅದರೊಳಗೆ ಹಾಕೊಂಡು ಕೂತಿದ್ಲು. ಇದನ್ನೇನು ಮಾಡಿ ಹುಚ್ಚೆ ಅಂತ ಹಿಂಗ ಕೈ ತೆಗೆದು ನೋಡ್ಬಿಡ್ದ, ಕೀಲು ಬಿದ್ದದ, ಬಳ್ಳಾಗ ರಕ್ತ, ಇದೆಲ್ಲ ಏನಾಗಿತ್ತು ಅಂತಂದ್ರ ಅರ್ಧ ಹಿಂಗ ಕೊರದಂಗಾಗಿತ್ತು.
ಆ ಟೈಮ್ದೊಳಗ ಅಂದ, ಏನಾಗಿತ್ತಂದಾಗ ಹಿಂಗಿಂಗ ಆಗೈತಂತಂದ್ರ ಅವ ಹೇಳ್ದ, ನನ್ನ ಯುದ್ಧಕ್ಕ ಈ ನನ್ನ ಗೆಲುವಿಗೆ ಕಾರಣ ಯಾರು ಅಂತಂದ್ರ ನಾನಲ್ಲ. ಇವತ್ತು ನಾನು ಸಾಯ್ತಿದ್ನಿ, ಇವತ್ತು ನಾನು ಸೋಲ್ತಿದ್ನಿ, ಆದ್ರೆ ನನ್ನ ಗೆಲುವಿಗೆ ಯಾರ ಕಾರಣ ಅಂತಂದ್ರ ನನ್ನ ಧರ್ಮ ಪತ್ನಿ ನೀ ಕಾರಣ ಆಗ್ಯದಿ. ನಿನಗೆ ಏನು ಬೇಕು ಬೇಡ, ನಾನು ಕೊಡ್ತೀನಿ ವರ ಅಂತಂದಾಗ ಆಕೆ ಹೇಳಿದ್ಲು, ನನಗೆ ಸಂದರ್ಭ ಬಂದಾಗ ನಾ ಬೇಡ್ತೀನಿ, ಆಗ ನೀ ಕೊಡಬೇಕಂತ ಅವತ್ತ ಮಾತು ತಗೊಂಡಿದ್ಲು. ಇವತ್ತ ಆ ಮಾತು ಕೇಳಾಕತ್ತಾಳ, ಇವತ್ತ ಆ ಮಾತು ಕೇಳಕತ್ತಾಳ. ನಾನು ಆ ಸಂದರ್ಭದೊಳಗ ನನಗ ಮಾತು ಕೊಡ್ತಾನಂದಿದ್ದಿಲ್ಲ, ನನಗೊಂದು ವರ ಕೊಡ್ತಾನಂದಿದ್ದಿಲ್ಲ, ಈಗ ಈ ವರ ನನಗ್ ಕೊಡು, ಈ ಮಾತು ನನಗ ನೆನೆಸ್ಕೊಡು. ಏನಂತಂದ್ರ ಭರತನಿಗೆ ಪಟ್ಟಾಭಿಷೇಕ, ಶ್ರೀರಾಮಚಂದ್ರನಿಗೆ ವನವಾಸ. ಅವ ಎಷ್ಟು ಹೇಳಿದ್ರು ಕೇಳಿಲ್ಲ, ಮಲ್ಕೊಂಡ ಬಿಟ್ಟ, ಹೇಳಿಲ್ಲ. ಕಡಿಕಕ್ಕೆ ಹೇಳ್ದ, ನಿನ್ನ ಕೈ ಮುಗಿತೀನಿ, ನಿನ್ನ ಕೈ ಮುಗಿತೀನಿ, ನೀ ಹೇಳ್ದಂಗ ನಿನ್ನ ಮಗನ್ನ ಭರತನನ್ನ ಪಟ್ಟಾಭಿಷೇಕ ಮಾಡೋಣ, ಭರತನನ್ನ ಪಟ್ಟಾಭಿಷೇಕ ಮಾಡೋಣ, ಬ್ಯಾಡಂತಲ್ಲ, ಆದ್ರೆ ನನ್ನ ಪ್ರೀತಿಯ ಮಗ ಪ್ರಭು ಶ್ರೀರಾಮಚಂದ್ರನ ಕಾಡಿಗರ ಕಳಿಸಬೇಡ. ಒಂದು ಮಾತು ಒಪ್ಪಗೋತೀನಿ ನಿಂದ ನಾನು, ಏನು? ನಿನ್ನ ಮಗ ಪಟ್ಟಾಭಿಷೇಕ ಆಗ್ಬೇಕಲ್ಲ, ನೀನು ರಾಣಿ ಆಗ್ಬೇಕಲ್ಲ, ನಿನ್ನ ಮಗನ ಪಟ್ಟಾಭಿಷೇಕ ಆಗ್ತದ, ನೀನು ರಾಣಿ ಆಗತಿ, ಆದ್ರೆ ನನ್ನ ಪ್ರೀತಿಯ ಮಗ ಶ್ರೀರಾಮಚಂದ್ರನನ್ನ ಕಾಡಿಗರ ಕಳಿಸೋದು ಬೇಡ ಅಂತಂದ್ರು ಕೇಳಿಲ್ಲ. ಯಾಕಂದ್ರ ಅವ ಇದ್ದಂದ್ರ ಇವಾಗ ಕಿಮ್ಮತ್ತು ಬರಂಗಿಲ್ಲ, ಅದಕ್ಕೆ ಇವು ಕಾಡಿಗೆ ಹೋಗ್ಬೇಕಂತ ಕಾಡಿಗೆ ಕಳಿಸಿದ್ಲು. ಯಾರ ಮಾತಿನಿಂದ? ಮನೆಯಲ್ಲಿರ್ತಕ್ಕಂಥ ಮಂಥರೆಯ ಮಾತಿನಿಂದ. ಅಷ್ಟನುಗುಡದ ತೊಡೆ ದಿವಸಕ್ಕೆ ದಶರಥ ರಾಜ ಸತ್ತವಾದ. ಮೂರು ಮಂದಿ ವಿಧವೆಯರಾಗಿ ಕೂತರು. ಕಾರಣ ಏನಂತಂದ್ರ ಒಬ್ಬರು ಹೇಳಿದ ಮಾತು ಕೇಳಿದ್ದಕ್ಕ. ಬಹಳ ಮಂದಿ ಚಾಡ ಹೇಳ್ತಾರೆ, ಬಹಳ ಮಂದಿ ಏನಾರ ಚುಗುಲಿ ಹೇಳ್ತಾರೆ, ನಿಮ್ ಮುಂದೆ ಬಂದು ಹೇಳ್ತಾರ, ನಿಮ್ಮ ಅತ್ತೆ ಹಂಗದ, ನಿಮ್ಮ ಅತ್ತೆ ಹಂಗದ, ನಿಮ್ಮ ಮಾವ ಹಿಂಗದ, ನಿನ್ನ ಗಂಡ ಹಿಂಗ ಮಾಡಕತ್ತದ, ನಿನ್ನ ಮಗಳಲ್ಲಿ ಯಾರು ಕೂಡ ಮಾತಾಡ್ಕೋ. ನೀವು ಯಾರು ನಂಬಬೇಡ್ರಿ, ಯಾರ ಮಾತಿಗೂ ಕಿವಿ ಕೊಡಬೇಡ್ರಿ. ಆದ್ರ ನೀವು ಪರೀಕ್ಷಾ ಮಾಡ್ರಿ, ನೀವು ಪ್ರತ್ಯಕ್ಷ ನೋಡ್ರಿ. ನಿನ್ನ ಮಗನ ಬಗ್ಗೆ ಇಲ್ಲ ಅಲ್ಲದ ಅಪವಾದನ್ನು ಹೇಳ್ತಿರ್ತಾರ, ಆದ್ರೆ ಅದನ್ನ ನೀವೇನ್ ಮಾಡ್ರಿ ಅಂತಂದ್ರ ಯಾರ ಮಾತು ಕಿವಿ ಕೊಡಬೇಡ್ರಿ, ನೀವು ನೋಡಿ ಮಾತನಾಡಬೇಕು. ಆ ರೀತಿಯೊಳಗೇನಪ್ಪಾ ಅಂತಂದ್ರ ಮನುಷ್ಯ ನಾವ್ ಹೆಂಗಂತಂದ್ರ ಎಲ್ಲವನ್ನು ಕಲಿಬೇಕಾಗ್ತದೆ ಪುಣ್ಯಾತ್ಮರೇ, ಎಲ್ಲವನ್ನೂ ಕಲಿಬೇಕಾಗ್ತದೆ. ಅದಕ್ಕ ಹಿಂದಿನ ಶರಣರು ಹೆಂಗಿದ್ರು ಅಂತಂದ್ರ, ಹೆಂಗ ಬದುಕಿದ್ರು ಅಂತಂದ್ರ, ಆ ಎಲ್ಲ ಶರಣರನ್ನ ನಾವು ನೋಡಿದಾಗ ಬಸವಣ್ಣನವರು ಹೆಂಗಿದ್ರು ಅಂತಂದ್ರ ಅವರ ಬದುಕೇ ನಮ್ಮೆಲ್ಲರಿಗೆ ಒಂದು ಮಾರ್ಗದರ್ಶನ. ಅಷ್ಟು ವಿನಯದಿಂದ ಬದುಕಿದ್ರು ಬಸವಣ್ಣವರು. ಸಣ್ಣ ಹುಡುಗಿರ್ಲಿ, ಹೆಣ್ಮಕ್ಳಿರ್ಲಿ, ಯಾರು ಬೇಕಾದವರಿದ್ರು ಅವರಿಗೆ ಕೈ ಮುಗಿತಿದ್ದ ಬಸವಣ್ಣ. ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ. ಅಷ್ಟು ವಿನಯದಿಂದ ಮಾತನಾಡ್ತಿದ್ದ ಬಸವಣ್ಣ. ಪ್ರಧಾನಮಂತ್ರಿ ಅದಾನಂತಂದ್ರು ಎಲ್ಲರಿಗೂ ಕೈ ಮುಗಿತಿದ್ದ ಬಸವಣ್ಣ. ಇವತ್ತು ನಮ್ಮವರು, ನಮ್ಮ ಮಂದಿ ಬರೇ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ್ರೆ ಸಾಕ್ರಿ, ಏನವ್ರದು ಏನವ್ರದು. ಯಾರ ಊರಾಗ ಬಡವರು ಅಧ್ಯಕ್ಷ ಆಗ್ಯಾರ ಅಂತ ತಿಳ್ಕೊಂಡು ನಮಸ್ಕಾರ ರೀ ಅಧ್ಯಕ್ಷರ ಅಂದ ಕೂಡಲೇ ಹ್ಮ್ ಮಾಡ್ತಾನವ, ನಮಸ್ಕಾರ ಅನ್ನಂಗಿಲ್ಲ. ಯಾಕಂದ್ರ ಆ ಅಧಿಕಾರ ಹಂಗ ತರಿಸ್ತದ. ಗೊತ್ತಿರ್ಲಿ, ಯಾರಿಗೆ ಅಧಿಕಾರ ಅಹಂಕಾರವನ್ನು ತರ್ತದ ಆ ಅಧಿಕಾರ ಕೊನೆಯ ಅಧಿಕಾರ. ಒಂದು ಅಧಿಕಾರ ಬಂದ ನಂತರ ಸಮಾಜ ಸೇವೆಯನ್ನು ಮಾಡ್ತಾನ, ಎಲ್ಲರಿಗೂ ನಮಸ್ಕಾರ ಮಾಡ್ತಾನ, ಹಿರಿಯರಿಗೆ ಗೌರವ ಕೊಡ್ತಾನ, ಅವರ ಮಾರ್ಗದಲ್ಲಿ ನಡೀತಾನ. ಇದ್ದ ಅಧಿಕಾರ ಡಬ್ಬಲ್ ಆಗತ್ತದ. ಮೆಂಬರ್ ಇದ್ದವ ಅಧ್ಯಕ್ಷ ಆಗ್ತಾನ, ಅಧ್ಯಕ್ಷ ಇದ್ದವ ತಾಲೂಕಾ ಪಂಚಾಯತಿ ಇದ್ದವ ಜಿಲ್ಲಾ ಪಂಚಾಯತಿ MLA ಆಗುತಕ್ಕ ಬರ್ತದ. ಯಾಕಂದ್ರ ಜನರಿಗೆ ಗೌರವ ಕೊಟ್ರೆ. ಮತ್ತು ನಮಗ ಬರೇ ಸಣ್ಣ ಅಧಿಕಾರ ಬಂದಾಗ ದೊಡ್ಡ ಅಹಂಕಾರ ಬತ್ತಂದ್ರ ನಮ್ಮದ್ ನಾವು ತಿಳ್ಕೊಂಡ್ಬಿಡ್ಬೇಕು, ಈ ಅಧಿಕಾರ ನಮ್ಮದು ಕೊನೆ, ಈ ಅಧಿಕಾರ ನಮ್ಮದು ಕೊನೆ ಅಂತ ತಿಳ್ಕೊಂಡ್ ಬಿಡ್ಬೇಕು. ಬಸವಣ್ಣವರು ಅವರು ಅಷ್ಟು ದೊಡ್ಡವರಿದ್ರು. ಎಷ್ಟು ಅವರೊಬ್ಬರೇ ಅಲ್ಲ, ಆವತ್ತಿನ ಕಾಲದ ಎಲ್ಲ ಶರಣರು. ಒಂದು ಪ್ರಸಂಗ ಹೇಳ್ತೀನಿ ನಿಮಗೆ ನಾನು. ಏನಂತಂದ್ರ ಅನುಗುಣದ ಟೈಮೇ ಆಯ್ತು ನಮಗೆ, ಬಹಳ ದೊಡ್ಡ ಪ್ರಸಂಗ ಅದು. ಬಸವಣ್ಣವರು ಬಿಜ್ಜಳ ರಾಜನ ಅರಮನೆಗೆ ಅವರ ಮಹಾಮನೆಯಿಂದ ಬರ್ತಿದ್ರು. ಅವರ ಮಹಾಮನೆಯಿಂದ ಬಿಜ್ಜಳ ರಾಜನ ಅರಮನೆಗೆ ಬರುವ.